ಕ್ರಮವನ್ನ ಕೈಗೊಳ್ಳಬೇಕು ಅಂತ ಫೈನಾನ್ಸ್ ಗಳ ವಿರುದ್ಧವಾಗಿ. ಮತ್ತೆ ಯಾರಿಗೆಲ್ಲ ಇನ್ನು ಈ ಒಂದು ಫೈನಾನ್ಸ್ ಗಳ ತೆಗೆದು ಕಿರುಕುಳಕ್ಕೆ ಒಳಗಾಗ್ತಾ ಇದ್ದಾರೆ, ಅವರಿಗೆ ಸಾಲ ಮುಕ್ತರಾಗಿ ಮಾಡ್ಬೇಕಾಗಿ ಈ ಮೂಲಕ ನಾವು ಕೇಳ್ಕೊಳ್ತಾ ಇದ್ದೇವೆ. ಯಾಕೆ ಸರ್ಕಾರದಲ್ಲಿ ದುಡ್ಡಿಲ್ವಾ ಹಾಗಾದ್ರೆ? ಯಾಕೆ ಇಂಥ ಕಳಪೆ ಮೆಡಿಸಿನ್ಸ್ ಗಳು ಕೊಡೋದು? ನಿಮ್ಮ ಮನೆ ಮಕ್ಕಳಿಗೆ ಕೊಡಿ ಹೋಗಿ ಅಂತ ಮೆಡಿಸಿನ್ ಗಳನ್ನ. ಸ್ನೇಹಿತರೆ, ಏನೊಂದು ಇವತ್ತು ಕರ್ನಾಟಕ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಹೋರಾಟ ಮಾಡ್ತಾ ಇದೀವಿ. ನಮ್ಮ ಅಧ್ಯಕ್ಷರಾಗಿರುವ ನಟರಾಜ್ ವಂಸಂದ್ರ ಅವರ ನೇತೃತ್ವದಲ್ಲಿ ಹಲವಾರು ಸಂಘಟನೆಗಳು ಇವತ್ತು ನಾವು ಸೇರ್ಕೊಂಡಿದೀವಿ ಇಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ. ಒಂದೇ ಉದ್ದೇಶ, ಈ ನಾಡಿನ ಜನತೆಗೆ ನ್ಯಾಯ ಸಿಗ್ಬೇಕು. ಒಂದು ಮೈಕ್ರೋ ಫೈನಾನ್ಸ್ ವಿರುದ್ಧವಾಗಿ, ಮೈಕ್ರೋ ಫೈನಾನ್ಸ್ ಇಂದ ಏನೆಲ್ಲ ಕಿರುಕುಳ ಆಗ್ತಾ ಇದೆ ರಾಜ್ಯದಲ್ಲಿ, ಎಷ್ಟು ಜನ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ, ಎಷ್ಟು ಜನ ಮನೆಯನ್ನ ಊರನ್ನ ಬಿಟ್ಕೊಂಡು ಹೋಗ್ತಾ ಇದ್ದಾರೆ ಇವತ್ತಿನ ದಿನ, ಇದೆಲ್ಲವನ್ನು ನಾವು ಖಂಡಿಸಿ ಇವತ್ತು ಹೋರಾಟವನ್ನು ಮಾಡ್ತಾ ಇದೀವಿ. ಸರ್ಕಾರ ಆಲ್ರೆಡಿ ಏನೊಂದು ಇವತ್ತು ತೀರ್ಮಾನ ಕೈಗೊಂಡಿದೆ, ಇದು ಹಾಗೆ ಇರಬಾರ್ದು, ಇದು ಖಂಡಿತವಾಗಿ ಜಾರಿಗೆ ಬಂದು ಅಂತ ಯಾವ ಕಿರುಕುಳ ಕೊಡ್ತಾ ಇದ್ದಾರೆ, ಎಷ್ಟು ಕೇಸ್ಗಳು ಇವತ್ತು ದಾಖಲೆ ಆಗಿದೆ ಅಂತ ಒಂದು ಸಂಸ್ಥೆಗಳ ಮೇಲೆ ನಿಗಾ ವಹಿಸಿ ಅವರ ಲೈಸೆನ್ಸ್ ಗಳನ್ನ ಬಂದ್ ಮಾಡ್ಬೇಕಾಗಿ ಈ ಮೂಲಕ ಮಾಧ್ಯಮ ಮೂಲಕ ತಿಳಿಸ್ತಾ ಇದ್ದೇನೆ. ಮತ್ತೆ ಕಠಿಣ ಕಠಿಣವಾದ ಕ್ರಮವನ್ನ ಕೈಗೊಳ್ಬೇಕು ಅಂತ ಫೈನಾನ್ಸ್ ಗಳ ವಿರುದ್ಧವಾಗಿ. ಮತ್ತೆ ಯಾರಿಗೆಲ್ಲ ಇನ್ನು ಈ ಒಂದು ಫೈನಾನ್ಸ್ ಗಳ ತೆಗೆದು ಕಿರುಕುಳ ಒಳಗಾಗ್ತಾ ಇದ್ದಾರೆ, ಅವರಿಗೆ ಸಾಲ ಮುಕ್ತರಾಗಿ ಮಾಡ್ಬೇಕಾಗಿ ಈ ಮೂಲಕ ನಾವು ಕೇಳ್ಕೊಳ್ತಾ ಇದ್ದೇವೆ. ಹಾಗೆ ಏನೆಲ್ಲ ಸತ್ತಿದಾರೋ, ಎಷ್ಟು ಕುಟುಂಬಗಳು ಸತ್ತಿದಾವೋ ಆ ಕುಟುಂಬಕ್ಕೆ ಒಂದು ಪರಿಹಾರ ಸರ್ಕಾರ ಕೊಡ್ಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ. ಹಾಗೆ ಒಂದು ಬಾಣಂತಿಯರ ವಿರುದ್ಧ ವಿಷಯವಾಗಿ ನಾವು ನೋಡ್ತಾ ಇದ್ದೀವಿ. ಸರ್ಕಾರ ಈ ಈಗಾಗಲೇ ಕರ್ನಾಟಕ ರಾಜ್ಯದಲ್ಲಿ ಬಹಳಷ್ಟು ಕಡೆ ಬಹಳಷ್ಟು ಕಡೆ ನಾವು ಮಾಧ್ಯಮಗಳ ಅನೇಕ ಕಡೆ ನಾವು ನೋಡ್ತಾ ಇದ್ದೀವಿ. ಓಕೆ, ಹಲವಾರು ಕಡೆ ನಾವು ನೋಡ್ತಾ ಇದ್ದೀವಿ ಬಾಣಂತಿಯರಿಗೆ ಕಳಪೆ ಒಂದು ಮೆಡಿಸಿನ್ ಕೊಡುವಂತದ್ದು, ಔಷಧಿ ಕೊಡುವಂತದ್ದು ನಾವು ನೋಡ್ತಾ ಇದೀವಿ. ಯಾಕೆ ಸರ್ಕಾರದಲ್ಲಿ ದುಡ್ಡಿಲ್ವಾ ಹಾಗಾದ್ರೆ? ಯಾಕೆ ಇಂಥ ಕಳಪೆ ಮೆಡಿಸಿನ್ಸ್ ಗಳು ಕೊಡೋದು? ನಿಮ್ಮ ಮನೆ ಮಕ್ಕಳಿಗೆ ಕೊಡಿ ಹೋಗಿ ಅಂತ ಮೆಡಿಸಿನ್ ಗಳನ್ನ. ಯಾಕೆ ಇವತ್ತು ನಾಡಿನ ಜನತೆಗೆ ಇಂಥ ಮೆಡಿಸಿನ್ಸ್ ಕೊಡ್ತಾ ಇದ್ದೀರಾ? ನಮ್ಮ ಟ್ಯಾಕ್ಸ್ ದುಡ್ಡಲ್ಲಿ ನೀವು ಸರ್ಕಾರ ನಡೆಸ್ತಾ ಇದ್ದೀರಾ, ಅದೇ ಟ್ಯಾಕ್ಸ್ ದುಡ್ಡಲ್ಲಿ ನೀವು ಕಳಪೆ ಮೆಡಿಸಿನ್ಸ್ ಕೊಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಯಾವ ರೀತಿಯಾದ ಸರ್ಕಾರ ಆಡಳಿತವನ್ನು ನೀವು ನಡೆಸ್ತಾ ಇದ್ದೀರಾ ಅಂತ ಹೇಳಿ ಮಾನ್ಯ ಸಿದ್ದರಾಮಯ್ಯ ಹತ್ರ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೇನೆ. ಹಾಗಾಗಿ ಈ ಕೂಡಲೇ ಉತ್ತಮವಾದ ಒಂದು ಮೆಡಿಸಿನ್ಸ್ ರಾಜ್ಯದಲ್ಲಿ ಎಲ್ಲಾ ಕಡೆಯಲ್ಲೂ ಕೂಡ ಎಲ್ಲಾ ಕಡೆ ಕೂಡ ಮತ್ತೆ ಇನ್ಫೆಕ್ಷನ್ ನಡಿಬೇಕು. ಈ ಮೆಡಿಸಿನ್ಸ್ ಯಾವ ಒಂದು ಸಂಸ್ಥೆಯಿಂದ ಬರ್ತಾ ಇದೆ, ಯಾರು ಟೆಂಡರ್ ಗಳನ್ನ ತಗೊಂಡಿದ್ದಾರೆ ಅಂತ ಒಂದು ಕಂಪನಿಗಳನ್ನ, ಕಳಪೆ ಮೆಡಿಸಿನ್ಸ್ ಕೊಡುವಂತ ಕಂಪನಿಗಳನ್ನ ಬಂದ್ ಮಾಡ್ಬೇಕಾಗಿ, ಲೈಸೆನ್ಸ್ ಗಳ ರದ್ದು ಮಾಡ್ಬೇಕಾಗಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಕರ್ನಾಟಕ ಸಂಘಟನೆ ಒಕ್ಕೂಟದ ವತಿಯಿಂದ ಈ ಬೆಂಗಳೂರಲ್ಲಿ ಮಾತ್ರ ಅಲ್ಲ, ರಾಜ್ಯಾದ್ಯಂತ ಎಲ್ಲಾ ಜಿಲ್ಲೆಯಲ್ಲೂ ಕೂಡ ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ಈ ಸಂಘಟನೆ ವತಿಯಿಂದ ನಾವು ಬಂದ್ ಮಾಡ್ತೀವಿ, ಮತ್ತೆ ಉಗ್ರವಾದ ಹೋರಾಟಗಳನ್ನು ನಡೆಸ್ತೀವಿ ಅಂತ ಹೇಳಿ ಈ ಮೂಲಕ ಹೇಳಕ್ ಇಷ್ಟಪಡ್ತಾ ಇದ್ದೇನೆ. ಪರ್ಮಿಷನ್ ಕೊಟ್ಟಿದ್ದೇನೆ, ಯಾರು ಕೊಟ್ಟಿದ್ದಾರೆ? ಹಾಗಾಗಿ ಇದನ್ನ ನಿಲ್ಲಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ನಾನು ಸ್ಟ್ಯಾನಿ ಪಿಂಟೋ, ಕರ್ನಾಟಕ ರೈತ ಸಂಘದ ಅಧ್ಯಕ್ಷರು.
ಮೃತಪಟ್ಟ ಬಾಣಂತಿಯರ ಕುಟುಂಬಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಕೊಡ್ಲೇಬೇಕು, ಕೊಡ್ಲೇಬೇಕು.
ಕೊಡ್ಲೇಬೇಕು, ಕೊಡ್ಲೇಬೇಕು. ಯಾಕೆ ಐವತ್ತು ಲಕ್ಷ ಕೇಳ್ತಾ ಇದೀವಿ ಅಂದ್ರೆ, ಇವತ್ತು ಸಾಮಾನ್ಯ ಎಲ್ಲೋ ಒಂದ್ ಕಡೆ ಯಾರೋ ಸಾವನ್ನಪ್ಪಿದವಾಗ ಮನೆಗಳಿಗೆ ಹೋಗಿ ಇಪ್ಪತ್ತು ಲಕ್ಷ, ಇಪ್ಪತ್ತೈದು ಲಕ್ಷ ಕೊಟ್ಟು ಬರ್ತಾ ಇದ್ದೀರಾ. ಆದ್ರೆ ಇವತ್ತು ಸರ್ಕಾರದ ನಿರ್ಲಕ್ಷ್ಯತನದಿಂದ, ಅಂದ್ರೆ ನೇರವಾಗಿ ಸರ್ಕಾರವೇ ಕೊಲೆಗಳನ್ನ ಮಾಡಿದ್ದೀರಾ ಎಂಬಂತಹ ನಿಟ್ಟಿನಲ್ಲಿ ಈ ಒಂದು ಆ, ಮೃತಪಟ್ಟ ಬಾಣಂತಿಯರಿಗೆ ಮತ್ತು ಶಿಶುಗಳಿಗೆ.
ಇವತ್ತೇನು ಕನ್ನಡ ಒಕ್ಕೂಟ ಎಲ್ಲ ರಾಜ್ಯಾಧ್ಯಕ್ಷರು ಈ ಒಂದು ಕನ್ನಡ ಒಕ್ಕೂಟದ ವತಿಯಿಂದ ಒಂದು ಮೈಕ್ರೋ ಫೈನಾನ್ಸ್ ವಿರುದ್ಧ ಒಂದು ಈ ಪ್ರತಿಭಟನೆ ಈ ಪ್ರತಿಭಟನೆಗೆ ಬಂದಿರತಕ್ಕಂತ ಎಲ್ಲ ವಿವಿಧ ಸಂಘಟನೆಯ ರಾಜ್ಯಾಧ್ಯಕ್ಷರಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಮತ್ತೆ ಹಾಗೆ ಎಲ್ಲ ಮಹಿಳಾ ರಾಜ್ಯಾಧ್ಯಕ್ಷರುಗಳು. ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಈ ರಾಜ್ಯದಲ್ಲಿ ಕನ್ನಡ ನಾಡು, ನುಡಿ, ಭಾಷೆ, ದಲಿತರು, ಬಡವರು, ಅಲ್ಪಸಂಖ್ಯಾತರು ಏನೇ ಸಮಸ್ಯೆ ಆದ್ರೂ ನಮ್ಮ ನಟರಾಜ್ ಅವರು ಮತ್ತೆ ರವಿಶೆಟ್ಟಿ ಅವರು ಒಂದು ವಾಯ್ಸ್ ನ ಕೂಗ್ತಾರೆ. ಅದು ಏನೇ ಹೋರಾಟ ಆಗಿರ್ಲಿ, ಬಟ್ ಆ ಹೋರಾಟ ಐವತ್ತು ಜನ ಆಗಲಿ, ಐನೂರು ಜನ ಆಗಿರ್ಲಿ, ರಾಜ್ಯದಲ್ಲಿ ಇಂಥ ಒಂದು ಭ್ರಷ್ಟಾಚಾರ ಆಗುತ್ತೆ ಅಂತ ಹೇಳಿ ಧ್ವನಿ ಎತ್ತುತ್ತಾರಲ್ಲ, ಅದಕ್ಕೆ ನಾನು ನಟರಾಜ್ ಅವರಿಗೆ ತುಂಬಾ ನಾನು ಅಭಿನಂದನೆ ಸಲ್ಲಿಸ್ತೀನಿ ಬಂಧುಗಳೇ.
ಇವತ್ತು ನಮ್ಮ ಹೋರಾಟದ ಉದ್ದೇಶ ಬಾಣಂತಿಯರ ಸಾವಿಗೆ ನ್ಯಾಯ ಸಿಗಬೇಕು. ಅದೇ ರೀತಿ ಈ ಮೈಕ್ರೋ ಫೈನಾನ್ಸ್ ಮನೆ ಹಾಳರ ಕೆಲಸ ನಿಲ್ಲಬೇಕು ಅನ್ನುವಂತ ಒಂದು ನಿಟ್ಟಿನಲ್ಲಿ ಹೋರಾಟವನ್ನ ಆಯೋಜನೆ ಮಾಡಲಾಗಿದೆ. ಇವತ್ತು ನೋಡಿ, ನಡೆದಂತ ಒಂದು ಸಣ್ಣ ಘಟನೆ ಹೇಳ್ತೀನಿ. ಒಂದು ಪ್ರತಿಷ್ಠಿತ ಸರ್ಕಾರಿ ಆಸ್ಪತ್ರೆ, ಆಸ್ಪತ್ರೆಯಲ್ಲಿ ಯಾರೋ ನನ್ನವ್ರನ್ನ ಚಿಕಿತ್ಸೆ ಕರ್ಕೊಂಡು ಹೋಗಿದ್ದೀನಿ. ಅಲ್ಲೇ ಪಕ್ಕದಲ್ಲಿ ಒಬ್ಬ ಬಡವ ಬರ್ತಾನೆ. ಒಂದು ರಕ್ತ ಪರೀಕ್ಷೆ ಮಾಡುವಂತ ಟ್ಯೂಬ್ ಅನ್ನ ನನಗೆ ಕೊಡಿ ಅಂತ ಕೇಳ್ತಾನೆ. ಆಗ ಅಲ್ಲಿರುವಂತಹ ದುರಂಕಾರ ಒಬ್ಬ ಅಧಿಕಾರಿ ಹೇಳ್ತಾನೆ, ನೀನು ಬಿಲ್ ಹಾಕ್ಸ್ಕೊಂಡ್ ಬಾ, ಅಲ್ಲಿ ಕ್ಯೂದಲ್ಲಿ ನಿಂತು ಬಾ ಅಂತ ಹೇಳ್ತಾನೆ. ಅವನ ಮೇಲೆ ದೌರ್ಜನ್ಯವನ್ನು ಮಾಡ್ತಾನೆ. ಆ ಸಂದರ್ಭದಲ್ಲಿ ನಾನು ಅಲ್ಲಿಯ ಧ್ವನಿ ಎತ್ತಿ ಅವ್ರಿಗೆ ಏನಾಗಬೇಕು ಅದನ್ನ ಮಾಡಿಸ್ಕೊಡ್ತೀವಿ. ಅದು ಮಾನವೀಯತೆ. ಅಂದ್ರೆ ಆ ವ್ಯಕ್ತಿ, ದುರಂಕಾರ ತೋರಿಸಿದಂತ ವ್ಯಕ್ತಿ ತಿಂಗಳ ತಿಂಗಳ ಸರ್ಕಾರದಿಂದ ಕೊಡ್ತಕ್ಕಂತ ಔಷಧಿಯನ್ನ ಎಲ್ಲಿಗೆ ಸಾಗಿಸ್ತಾನೆ ಅನ್ನೋ ಮಾಹಿತಿ ಕೂಡ ನಮಗಿದೆ. ಅದನ್ನ ಅವನ ಸಹಚರರೇ ಕೂಡ ನಮಗೆ ಮಾಹಿತಿಯನ್ನು ಕೂಡ ಅಲ್ಲಿ ಕೊಟ್ಟಿದ್ದಾರೆ. ಅದರ ಪ್ರತಿಯೊಂದು ದಾಖಲಾತಿಯನ್ನ ನಾವು ಮುಂದೆ ಅದನ್ನ ಕಾನೂನುಬದ್ಧವಾಗಿ ಒಕ್ಕೂಟದ ವತಿಯಿಂದ ಹೋರಾಟವನ್ನು ಆಯೋಜನೆ ಮಾಡಲಿಕ್ಕಿದ್ದೇವೆ.
ಅವರು ಎಷ್ಟೇ ದೊಡ್ಡ, ಎಷ್ಟೇ ಅಧಿಕಾರಿಗಳ ಅಥವಾ ಯಾವುದೇ ರಾಜಕಾರಣಿಗಳ ಗುಲಾಮನಾಗಿರ್ಲಿ, ನಾವು ಅವರ ಬೂಟ್ ನೆಕ್ಕುವಂತ ಕೆಲಸ ಮಾಡೋದಿಲ್ಲ. ಮಾಡುವಂತವರಿಗೆ ಅದು ಲಕ್ಷಣ. ಇನ್ನೊಂದು, ಈ ಮೈಕ್ರೋ ಫೈನಾನ್ಸ್ ನೋಡಿ, ಸಮಸ್ಯೆ ಇದ್ದವನು ಸಾಲ ತೆಗೆದುಕೊಳ್ಳುವುದು ಸಹಜ. ಆದ್ರೆ ಸಾಲ ಮರುಪಾವತಿ ಮಾಡಲಿಕ್ಕೆ ಅವನಿಗೆ ಕಷ್ಟ ಇರುತ್ತೆ, ಏನೋ ಒಂದು ಸಮಸ್ಯೆಗಳಾಗಿರುತ್ತೆ, ತೊಂದರೆ ತೊಡಕುಗಳಾಗಿರುತ್ತೆ. ಆ ಸಂದರ್ಭದಲ್ಲಿ ಅದನ್ನೇ ದುರುಪಯೋಗ ಪಡಿಸ್ಕೊಂಡು ಇವತ್ತು ಅವರ ಮೇಲೆ ದೌರ್ಜನ್ಯ, ಸಾಲ ಪಡೆದಂತವ್ರ ಮೇಲೆ ದೌರ್ಜನ್ಯ ಮಾಡ್ತಕ್ಕಂಥದ್ದು, ಅವ್ರನ್ನ ಮನೆಯಿಂದ ಹೊರಗೆ ಹಾಕ್ತಕ್ಕಂಥದ್ದು, ಅವರ ಮನೆ ಹೆಣ್ಣು ಮಕ್ಕಳ ಮೇಲೆ ಅನೈತಿಕವಾಗಿ ಬೇರೆ ಬೇರೆ ರೀತಿಯಲ್ಲಿ ಮಾತಾಡ್ತಕ್ಕಂಥದ್ದು, ಇದನ್ನೆಲ್ಲ ನಾವು ಸ್ಥಳದಲ್ಲೇ ಪ್ರಶ್ನೆ ಮಾಡಬೇಕು. ಯಾರೇ ಕೂಡ ಸಾರ್ವಜನಿಕರು, ನಮ್ಮೆಲ್ಲರ ಕರ್ತವ್ಯ ಇದು. ಯಾಕೆ ಅಂತಂದ್ರೆ ಇವತ್ತು ಅವರಿಗೆ ಸಾಲ ಮರುಪಾವತಿ ಮಾಡೋದಕ್ಕೆ ಅವಕಾಶಗಳು ಬೇಕು, ಹಂತಗಳು ಬೇಕು, ಅದು ಅನುಕೂಲಕರವಾಗಿರ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಇವತ್ತು ಸಾಲವನ್ನ ಕೊಟ್ಟಂತವ್ರು ಬಡ್ಡಿ ಎಷ್ಟ್ರಿ ಹಾಕ್ತೀರಾ? ಬಡ್ಡಿ ಮಕ್ಕಳ ನೀವು, ಆ ನಿಮ್ಮ ಖಾನ್ದಾನೆಲ್ಲ ಬರೇ ನಿಮ್ಮ ಇಡೀ ವಂಶ, ಇಡೀ ನಮ್ಮ ಸಾರ್ವಜನಿಕರ ಬಡ್ಡಿ ಹಣದ ಭಿಕ್ಷೆಯಲ್ಲಿ ಬದುಕ್ತಾ ಇರುವಂತ ಹೇಡಿಗಳು ನೀವು. ಆ ನಮ್ಮ ಮನೆಯಲ್ಲಿ ಅಂದ್ರೆ ನಾವು ಒಂದು ಪ್ರಾಣಿಗೂ ಕೂಡ ನಿಮ್ಮನ್ನು ಹೋಲ್ಸಕ್ ಆಗೋದಿಲ್ಲ, ಯಾಕಂದ್ರೆ ಅದಕ್ಕೂ ಕೂಡ ನಿಯತ್ತಿರುತ್ತೆ. ನಿಮಗ ಆ ನಿಯತ್ತಿಲ್ಲ, ನಿಮ್ಮಲ್ಲಿ ಆ ದೌರ್ಜನ್ಯ ಅತಿಯಾಗಿ ಹೋಗಿದೆ, ರಕ್ಕಸ ಪ್ರವೃತ್ತಿ ಅನ್ನುವಂಥದ್ದು ಅತಿಯಾಗಿದೆ. ಇದನ್ನೆಲ್ಲ ಆದಷ್ಟು ಬೇಗ ನಿಲ್ಲಿಸಬೇಕು. ನಿಲ್ಲಿಸುವಂತ ನಿಟ್ಟಿನಲ್ಲಿ ನಾವು ಪ್ರತಿ ಒಬ್ಬೊಬ್ಬರು ಕೂಡ ಕೆಲಸವನ್ನ ಮಾಡ್ತೀವಿ.
ಆ, ವಿ- ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಮಗು ಇಷ್ಟೇ ಟೈಮಿಗೆ ಹುಟ್ಬೇಕು, ಇಷ್ಟೇ ಇದಕ್ಕೂ ಹಾಕ್ಬೇಕು ಅನ್ನೋ ಅಂಥದ್ದು ಇಟ್ಕೊಂಡು ವಾರಾನ್ಗಟ್ಲೆ ಅಡ್ಮಿಟ್ ಮಾಡ್ತಾರೆ ಪ್ರೈವೇಟ್ ಹಾಸ್ಪಿಟಲ್ಗಳಲ್ಲಿ. ಗೌರ್ಮೆಂಟ್ ಹಾಸ್ಪಿಟಲ್ ನಲ್ಲಿ ನೋಡಿದ್ರೆ ಫೆಸಿಲಿಟಿಗಳೇ ಸರಿ ಇಲ್ಲ. ಆ, ಇದು ಆರೋಗ್ಯ ಅಧಿಕಾರಿಗಳು ಏನ್ ಮಾಡ್ತಿದಾರೆ ಗೊತ್ತಿಲ್ಲ. ಇಷ್ಟೊಂದು ಸರಣಿ ಸಾವಾಗಿದೆ. ಆ, ಸರಣಿ ಸಾವುಗಳಾದ್ರೂ ಕೂಡ ಏನು ಆ ಫ್ಯಾಮಿಲಿಗೊಂದು ಏನು ಅನುದಾನಗಳನ್ನ ಕೊಟ್ಟಿಲ್ದಿರ ಇರ್ತಕ್ಕಂಥದ್ದು ಒಂದು ನೋವಿನ ಸಂಗತಿ. ಆಮೇಲೆ ಪ್ರತಿಯೊಂದು ಸಾರ್ವಜನಿಕ ಆಸ್ಪತ್ರೆಗೂ ಪ್ರತಿದಿನ ಹತ್ತು ಸಾವಿರ ರೂಪಾಯಿ ಸರ್ಕಾರದಿಂದ ಕೊಡ್ತಾ ಇದ್ದಾರೆ ಮೆಡಿಸನ್ ಚಾರ್ಜಸ್ ಅಂತ, ಔಷಧಿಗೆ ಅಂತ ಹೇಳ್ಬಿಟ್ಟು ಪ್ರತಿಯೊಂದು ಸರ್ಕಾರಿ ಹಾಸ್ಪಿಟಲ್ಗಳಿಗೂ ಹತ್ತು ಸಾವಿರ ರೂಪಾಯಿ ಪ್ರತಿದಿನ ಬರ್ತಾ ಇದೆ. ಸಾರ್ವಜನಿಕರು ಒಂದು ಕೇಳ್ಬೇಕು ಅವ್ರಿಗೆ, ಮೆಡಿಸನ್ ಖಾಲಿಯಾಗಿದೆ ಅಂತ ಹೇಳಿದಾಗ ಅವರು ಪಕ್ಕದಲ್ಲಿ ಇರ್ತಕ್ಕಂಥ ಮೆಡಿಕಲ್ ಸ್ಟೋರ್ಗೆ ಹೋಗಿ ಔಷಧಿಯನ್ನ ತಂದು ಕೊಡ್ಬೇಕು ಸರ್ಕಾರಿ ಆಸ್ಪತ್ರೆಗೆ ಡಾಕ್ಟರ್ಗಳು. ಆ ತರ ಒಂದು ಫೆಸಿಲಿಟಿ ಇದೆ. ದಯವಿಟ್ಟು ಇದನ್ನ ಎಲ್ಲರೂ ಅರ್ಥ ಮಾಡ್ಕೊಂಡು ಮೆಡಿಸನ್ ಖಾಲಿ ಆಗಿದೆ ಅಂತ ಹೇಳಿದ್ರೆ ಮೆಡಿಸನ್ ತರಿಸ್ಕೊಂಡು ಸದುಪಯೋಗ ಪಡಿಸ್ಕೋಬೇಕು. ಮತ್ತೆ ಸ- ಏನ್ ಇವಾಗ ಸಾವಾಗಿದೆ ಅಂತ ಒಂದು ಹೆಣ್ಮಕ್ಳು ಫ್ಯಾಮಿಲಿಗೆ ಐವತ್ತು ಲಕ್ಷ ಪರಿಹಾರಗಳನ್ನ ಕೊಡ್ಬೇಕು ಅಂತ ಹೇಳಿ ಈ ಮುಖಾಂತರ ನಾವು ಕನ್ನಡದ ಒಕ್ಕೂಟದ ಕಡೆಯಿಂದ ನಟರಾಜ್ ಬೊಮ್ಮಸಂದ್ರ ಅವರ ಸಾರಥ್ಯದಲ್ಲಿ ಸರ್ಕಾರಕ್ಕೆ ಮನವಿ ಮಾಡ್ಕೊಂತ.